ನನ್ನ ಮ್ಯಾಲ ನಂಬಿಕೆ ನಂಗ ವಾಪಸ್ ಬಂದೈತಿ, ನನ್ ಜೊತೆ ಅವನೇ ಭಗವಂತ ನಂಗ್ಯಾರಂಜಕ್ಕಿ. ಕಳೆದೋಗಿದ್ದೆ ನಾನು ಈ ಮಾಯ ಲೋಕದಲ್ಲಿ, ಕೈ ಹಿಡಿದ ಭಗವಂತ ನಂಗ್ಯಾಕು ಮಂದಿ ಕುದಿ.
ನಾಲ್ಕು ಮಂದಿಗ್ ಮೋದಿ ನಿಂಗೆ ಯಾಕ್ ಬೇಕ್ ತಮ್ಮ, ನೀ ಕುಂತ ಥಿಂಕ್ ಮಾಡ ಲೈಫ್ ಹೆಂಗ ಬೇಕ. ನಿನ್ನ ಮ್ಯಾಲ ನಿಂಗ ತಮ್ಮ ಕಾನ್ಫಿಡೆನ್ಸ್ ಇರ್ಬೇಕು. ಕುದುರೆ ಪ್ಲೇಸ್ ಇದ್ದ ಕಡ್ಡ ಡಡ್ಡ ನೀ ಓಡಬೇಕ. ಹಾ ಬಡಗಲ ಪಂಚಿ ಹೊಡ್ಕೊಂಡು ಮೊನ್ನೆ ಖಾಲಿ ಕುಂತರ್ ತಮ್ಮ, ನಿಂದ ಜೇಬನಾಗ ರೊಕ್ಕ ಬರಲ್ಲೋ ಬರಲ್ಲೋ. ಉದ್ರಿ ಮಾತು ಹೇಳಿ ಹೇಳಿ ನಗದಿ ಕೆಲಸ ಬಿಟ್ಟಿ ತಮ್ಮ, ಫಾಲ್ತು ಮಂದಿ ಉದ್ಧಾರ ಆಗಲ್ಲೋ ಆಗಲ್ಲೋ.
ನೀಯತ್ ಸಾಫಿದ್ದುರ ಸಾಕು ಕೆಲಸ ನಿಂದ ಆಯ್ತಾವು, ಯಾವ್ದು ರೂಪದಲ್ಲಿ ಬಂದು ಭಗವಂತ ನಿಂಗ ಕಾಯ್ತಾನೋ. ನಿನ್ ಕಷ್ಟ ಸುಖ ಕೇಳೋದಕ್ಕೆ ಯಾರಿಗ ಟೈಮ್ ಇಲ್ಲ, ದೇವ್ರ ಮ್ಯಾಲ ನಂಬಿಕೆ ಇರಲಿ ಎಲ್ಲ ಒಳ್ಳೇದಾಯ್ತದ. ಬಿಡಬ್ಯಾಡೋ ನೀ ಬಿಡಬ್ಯಾಡೋ ನೀ ಹೋಪ್ ಬಿಡಬ್ಯಾಡೋ, ನೀ ಎತ್ತಿ ತೋಪು ತಮ್ಮ ನನ್ನ ಮತ ಮರಿಬ್ಯಾಡೋ. ಬಿಡಬ್ಯಾಡೋ ಬಿಡಬ್ಯಾಡೋ ನೀ ಹೋಪ್ ಬಿಡಬ್ಯಾಡೋ, ನೀ ಎತ್ತಿ ತೋಪು ತಮ್ಮ ನನ್ನ ಮತ ಮರಿಬ್ಯಾಡೋ.
ನಿಂಗ್ ಮಾಡೋದೇನದ ತಮ್ಮ ಯಾರಿಗ್ ಬೇಕ್, ನಿಂಗ್ ಮಾಡೋದೇನದ ನಿಂಗ್ ತಿಳಿಬೇಕ್, ನಿಂಗ್ ಯಾರ್ ಬೇಕ್, ನಿಂಗ್ ಯಾಕ್ ಬೇಕ್, ನಿಮ್ ಮಮ್ಮಿಗ್ ನಿನ್ ಮಾರಿ ಮ್ಯಾಲ್ ಸ್ಮೈಲ್ ಬೇಕ್, ನಿಂಗ್ ಎಷ್ಟೇ ಕಷ್ಟ ಬಂದ್ರು ಬಿ ನೀ ದುಡಿಬೇಕ್, ನಿಂಗ್ ಯಾರ್ ಹೇಳ್ಬೇಕ್, ನಿಂಗ್ ಯಾರ್ ಕೇಳ್ಬೇಕ್, ನಿಂಗ್ ನಿಂದ್ ಫ್ಯಾಮಿಲಿ ಹ್ಯಾಪಿನೆಸ್ ಬೇಕ್, ನಿನ್ನ ಲೈಫ್ದಾಗ ಮಂದಿಗ್ ತಮ್ಮ ಮಜಾ ಬೇಕ್, ನಿಂಗ್ ಮ್ಯಾರೇಜ್ ಬೇಕ್, ಐದ್ ಎಕರ್ ಹೊಲ ಬೇಕ್, ಕಲಿಯುಗ್ ಅದ ಹುಂಡ ನೀನೆ ಕೂಡಬೇಕ್, ನಿಂಗ್ ದೋಸ್ತರ್ ಬೇಕ್, ಜೇಬನಾಗ ರೊಕ್ಕ ಬೇಕ್, ಗರೀಬ್ ಮಂದಿಗ್ ತಮ್ಮ ಯಾರಿಲ್ಲ ಕೇಳ್ಬೇಕ್, ಏನೇ ಆಗ್ಲಿ ತಮ್ಮ ಮುಂದ ನೀ ನಡಿಬೇಕ್, ನಿಂದ ಕಾಲಾಗಿನ ಮುಳ್ ನೀನೆ ತೆಗಿಬೇಕ್, ನಿನ್ನ ಮ್ಯಾಲ್ ನಿಂಗ ನಂಬಿಕೆ ಇರ್ಬೇಕ್, ನೀ ಗೆದಿಬೇಕ್ ತಮ್ಮ ಜಿದ್ಬೇಕ್.
ಗೆದಿಬೇಕನ್ನೋ ಜಿದ್ದಿದ್ದರು ಸಾಕ್ ದುನಿಯಾ ನಿಂದು ಕೇಳ್ತೂದ, ನೀ ಸೊಲಬೇಕಂತ ಕಾಯ ಮಂದಿ ಡಿಂಕೂರಿತೂದ. ಬಿದ್ದು ಬಿದ್ದು ಕಡಿ ನಿಂತು ವಾಪಸ್ ತಮ್ಮ ಚಸ್ಮಾ ಹಚ್ಬೇಕ್, ನಿನ್ ಎಂಟ್ರಿ ನೋಡಲಕ ತಮ್ಮ ನಿನ್ ದುಶ್ಮನ ಚಸ್ಮಾ ತೆಗಿಬೇಕ್. ನಿಮ್ಮವ್ವ ಅಪ್ಪಗ ತಮ್ಮ ನೀನೇ ಹೀರೋಣ್ಣು, ಮಂದಿ ಮತಗಳು ಕೇಳಿ ನೀ ಜೀರೋ ಆಗಬ್ಯಾಡು. ನಿಮ್ಮವ್ವ ಅಪ್ಪಗ ತಮ್ಮ ನೀನೇ ಹೀರೋಣ್ಣು, ಮಂದಿ ಮಾತುಗಳು ಕೇಳಿ ನೀ ಜೀರೋ ಆಗಬ್ಯಾಡು. ನನ್ನ ಮ್ಯಾಲ ನಂಬಿಕೆ ನಂಗ ವಾಪಸ್ ಬಂದೈತಿ, ನನ್ ಜೊತೆ ಅವನೇ ಭಗವಂತ ನಂಗ್ಯಾರಂಜಕ್ಕಿ. ಕಳೆದೋಗಿದ್ದೆ ನಾನು ಈ ಮಾಯ ಲೋಕದಲ್ಲಿ, ಕೈ ಹಿಡಿದ ಭಗವಂತ ನಂಗ್ಯಾಕು ಮಂದಿ ಕುದಿ. ಬಿಡಬ್ಯಾಡೋ ನೀ ಬಿಡಬ್ಯಾಡೋ.
ನೀ ಹೋಪ್ ಬಿಡಬ್ಯಾಡೋ, ನೀ ಇದ್ದಿ ತೋಪು ತಮ್ಮ, ನನ್ನ ಮಾತ ಮರಿಬೇಡೋ.